Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಶ್ರೀ ವೀರ ಮಾರುತಿ ದೇವಸ್ಥಾನ ಸಮಿತಿ ಮಯೂರ್ ಪಾರ್ಕ್ ಯಾಲಕ್ಕಿ ಶೆಟ್ಟರ್ ಕಾಲೋನಿ ಧಾರವಾಡದಲ್ಲಿ ಇದೇ ಒಂದು ಸಾವಿರದ ಒಂಬೈನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರದ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ತಿಥಿ ಶನಿವಾರ ದವನದ ಹುಣ್ಣಿಮೆಯ ಹನುಮ ಜಯಂತಿಯನ್ನು ಧಾರವಾಡದ ವೀರ ಮಾರುತಿ ದೇವರ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಅಭಿಷೇಕದ ನಂತರ ತೊಟ್ಟಿಲು ಉತ್ಸವ ಕಾರ್ಯಕ್ರಮ ಹಾಗೂ ಬೆಣ್ಣೆಪೂಜೆ, ಅಲಂಕಾರ, ಹೋಮ ಹವನಗಳೊಂದಿಗೆ ಜರುಗಿಸಲಾಯಿತು.
ಓಂ ವಿಷ್ಣೋಹೃದಂ वीर्याणि प्रवादय्य पार्थेवानमयरजांसे योस्कभायदुत्तरं सदस्थं विचक्रमाणस्तोतानुगायः। ಓಂ ವಿಚಕ್ರಮೇ ತ್ರೇಧಾನಿತದೇವತಂ ಓಂ ಸಮುದ್ರಾದೋರನಿರಮದೋ ಮಾಂ ಉದಾರದಪಾಂ ಸರಾಸನಾಮದತ್ವಮಾನದ ವ್ರತಸ್ಯ ನಾಮ ವಕ್ಷಯದಸ್ಯ ಋಗ್ವಾ ದೇವಾನಾಮೃತಸ್ಯ ನಾಭೇಃ ವೇದ ಮಹಾದೇವಾವರ್ತ್ಯಾಮಾವೇವೇಶ ಓರ್ಧಾನಾನ್ನಿವಾರನಿಮ್ರದಿವ್ಯಾಮಯೇ ಸ್ವಾನರವ್ರತಾಯ ದಾದಮಗ್ನಿಂ ಸವಿರಂ ಸಮ್ರಾಟಮರೋಧಂಜನಾನಾಮಾಧನ್ನಾಪಾತ್ರಂ ಜನಯಂತ ದೇವಾಃ. ಓಂ ಪರಸ್ವಾದಿತ್ಯಾರುದ್ರಾವದಮಸಮಿಂದದಾವನರಬ್ರಹ್ಮಾಣಾವಸವೇದಯಜ್ಞೇಃ ಹೃದಯನ ತ್ವಂ ದರವಾವರ್ಧಯಸ್ವ ಸತ್ಯಾ ಸಂಜಯಮಾನಸ್ಯ ಕಾಮಾಃ. ವ್ರತಸ್ಯ ಮಸ್ಯ ಮಧೋರಂತಂ ತವೋರ್ಮ್ಯಂ ಸ್ವಾಹಾ. ಓಂ ಸಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂಚ ಮೇ ಶ್ರೇಯಶ್ಚ ಮೇ ವತ್ಸಶ್ಚ ಮೇ ಯಶಶ್ಚ ಮೇ ಭಗಶ್ಚ ಮೇ ದ್ರವಿಣಂಚ ಮೇ ಯಂತಾ ಚ ಮೇ ಸಪ್ತಾ ಚ ಮೇ ಕ್ಷೇಮಶ್ಚ ಮೇ ಪ್ರತಿಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸಂವಿಚ್ಚ ಮೇ ಅಜ್ಞಾತ್ವಂಚ ಮೇ ಸೋಶ್ಚ ಮೇ ಪ್ರಸೋಶ್ಚ ಮೇ ಕ್ಷೀರಂಚ ಮೇ ಲಯಶ್ಚ ಮೇ ವ್ರತಂಚ ಮೇ ಮೃತಂಚ ಮೇ ಯಕ್ಷ್ಮಂಚ ಮೇ ಲಾಭಯಶ್ಚ ಮೇ ದೇವಾದಶ್ಚ ಮೇ ಯಜ್ಞಂ ಸಂಜಾತಮೃತಃ ತೇನ ದೇವಾಯ ಗಂಧದಾಕ್ಷಾರಸಾಯಶ್ವರೆ ತಸ್ಯಾ ತಸ್ಯಾ ಸರ್ವವೃತ್ತಾಮಾನುಯುಜ್ಯತೆ ಛಂದಾಂಸಯತ್ನವೇದಸ್ಮಾದ್ ತಸ್ಮಾತ್ ಸ್ವಾಹಾ ವಾಯುಂತ ಏಕೇಶೋ ವಯಾದೋತಃ ಪೂರ್ವೇ ಸಾಧ್ವಾಗಂತು ದೇವ. ಓಂ ಸ್ವಾದಿಷ್ಠಯಾವದಿಷ್ಠಯಾವದಸ್ವಧಾರಾಯ ಸರ್ವಮೇವಾಪ್ನೋತೆ ತಥೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತೆ ಪೂರ್ಣಾಹುತಿರುತ್ತಮಾಂ ಜುಹೋತಿ ಪ್ರತ್ಯಕ್ಷ ವಿಷಯತ್ವಾಯ ಹರ ನಮಃ ಪಾರ್ವತೇ ಪತಯೇ. ಹರ ಹರ ಕಾಶಿ ವಿಶ್ವನಾಥ ಕಿ, ಗಂಗಾ ಮೈಯಾ ಕಿ, ಗೋ ಮಾತಾ ಕಿ, ಸಕಲ ಸಾಧೋ ಸಂತನ ಕಿ, ಅಯೋಧ್ಯಾಪತಿ ಶ್ರೀ ರಾಮಚಂದ್ರ ಕಿ, ಪವನ ಪುತ್ರ ಹನುಮಾನ ಕಿ, ಸದ್ಗುರು ಶಂಕರಾಚಾರ್ಯ ಮಹಾರಾಜ ಕಿ ಜಯ. ಜಯ ರಘುವೀರ ಸಮರ್ಥ. ಹರ ನಮಃ ಪಾರ್ವತೀಪತಯೇ. ಹರ ಹರ ಮಹಾದೇವ. ಸನಾತನ ವೈದಿಕ ಹಿಂದೂ ಧರ್ಮ ಕಿ ಜೈ. ಎಲ್ಲರೂ ನಿಂತಲ್ಲೇ.
ದೇವರು ಪ್ರಸಾದ ವಿತರಣೆ ಹಾಗೂ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ವೀರ ಮಾರುತಿ ದೇವಸ್ಥಾನದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಶರೀರಂ ಗೃಹಂ ಸಂಸಾರಪದಯೋ ಪ್ರದಕ್ಷಿಣ ವಿಧಿ ಸ್ತೋತ್ರಾಣಿ ಸರ್ವಾಂಗಿರೋ ಯದ್ಯತ್ಕರ್ಮ ಕರೋಮಿ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, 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 ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಆಂಜನೇಯಾತ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಮನೋರಥಾನ್ ಪ್ರಾರ್ಥಯಾಮಿ.
ಈ ಆ, ಹನುಮಾನ್ ಜಯಂತಿ ಪ್ರಯುಕ್ತ ನಾವು ಇವತ್ತು ಬೆಳಿಗ್ಗೆ ತೊಟ್ಟಿಲೋತ್ಸವ ಹಾಗೂ ಮಧ್ಯಾಹ್ನ ಪವಮಾನ ಹೋಮವನ್ನು ಮಾಡಿದ್ದೇವೆ. ಇದರ ಪುಣ್ಯವನ್ನು ಎಲ್ಲರೂ ತೆಗೆದುಕೊಂಡಿದ್ದೇವೆ ಎಂದು ಭಾವಿಸುತ್ತೇನೆ. ಇದೇ ರೀತಿ ಮುಂದಿನ ವರ್ಷವೂ ಇದೇ ತರ ಮಾಡೋಣ. ಅದಕ್ಕಾಗಿ ಎಲ್ಲರೂ ತಮ್ಮ ಸಹಕಾರ, ತನು ಮನ ಧನಗಳಿಂದ ಎಲ್ಲಾ ರೀತಿಯ ಸಹಯೋಗ ಕೊಡುತ್ತೀರೆಂದು ಭಾವಿಸಿದ್ದೇನೆ. ಧನ್ಯವಾದಗಳು.
ಶ್ರೀ ವೀರಮಾರುತಿ ದೇವಸ್ಥಾನದ ಜಯಂತಿಯನ್ನ ಅತಿ ಸಂಭ್ರಮದಿಂದ ನಮ್ಮ ಈ ಈ ವೀರಮಾರುತಿ ದೇವಸ್ಥಾನ ಸಮಿತಿಯಿಂದ ನೆರವೇರ್ ನೆರವೇರಿಸಲ್ಪಡುತ್ತಾ ಬಂದಿರ್ತೇವೆ. ಈ ವರ್ಷವೂ ಸಹಿತ ಹವನ, ಹೋಮ ಹಾಗೂ ತೊಟ್ಟಿಲೋತ್ಸವ, ಅಭಿಷೇಕ ಮುಂತಾದ ಕಾರ್ಯಕ್ರಮಗಳನ್ನ ಇವತ್ತಿನ ದಿವಸ ಸನ್ಮಾನ್ಯ ಜಡ್ಜ್ ಸಾಹೇಬರು ಬಂದಿರ್ತಾರೆ. ಅವರ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸನ್ಮಾನ್ಯ ಜಡ್ಜ್ ಸಾಹೇಬರು ಹಾಗೂ ಅವರ ಕುಟುಂಬದವರು ಅವ್ರು ನಮ್ಮ ಈ ವೀರ ಹನುಮ ಜಯಂತಿ ಒಳ್ಳೆಯ ಸಹಕಾರವನ್ನು ಕೊಟ್ಟು ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಸುಗಮವಾಗಿ ಕಾರ್ಯಕ್ರಮ ನಡೆಯಲು ಅವರು ತಮ್ಮ ಒಂದು ತನುಮನ ಧನದಿಂದ ಆಶೀರ್ವಾದವನ್ನು ಮಾಡಿದ್ದಾರೆ. ಅವರಿಗೂ ತಾನು ಧನ್ಯವಾದಗಳು. ಕೀರ್ತಿಯನ್ನ ಕೊಡ್ತಕ್ಕಂತ ನಮ್ಮ ಹನುಮ ಜಯಂತಿಯ ದಿವಸ ಎಲ್ಲರೂ ಸಹಕಾರ ನೀಡಿದ್ದಾರೆ. ಎಲ್ಲರೂ ಬಂದು ಇವತ್ತ ಭಾಗವಹಿಸಿ ಶ್ರೀ ಹನುಮನ ಕೃಪೆಗೆ ಪಾತ್ರರಾಗಿರ್ತಕ್ಕೆ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಪ್ರತಿ ವರ್ಷದಂತೆ ಮುಂದಿನ ವರ್ಷವೂ ಸಹಿತ ಇದೇ ರೀತಿ ಸಹಕಾರವನ್ನ, ಸಹಾಯ ಸಹಕಾರವನ್ನ ನೀಡಬೇಕಂತ ತಮ್ಮೆಲ್ಲ ಈ ಶೆಟ್ಟರ್ ಕಾಲನಿಯ ಜನರಿಗೆ ನಾವು ಒಂದು ಕೃತಜ್ಞತೆಗಳನ್ನು ಸಲ್ಲಿಸಿ ಇವತ್ತು ಆಡಳಿತ ಮಂಡಳಿಯ ಪರವಾಗಿ ಇವತ್ತಿನ ದಿವಸ ಎಲ್ಲರಿಗೂ ನಾವು ಕೃತಜ್ಞತೆ ಸಲ್ಲಿಸ್ತೇವೆ. ಜೈ ಹಿಂದ್, ಜೈ ಮಾರುತಿ.
ಉತ್ಸವವನ್ನು ಶೆಟ್ರ ಕಾಲೋನಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಈ ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆಯು ಇರುತ್ತದೆ. ಮಧ್ಯಾಹ್ನ ಭಕ್ತರು ಎಲ್ಲರೂ ಬಂದು ಪಾಲ್ಗೊಂಡು ಮತ್ತು ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ಭಕ್ತಿ ಶಕ್ತಿ ಅನುಸಾರ ದಾನ ಧರ್ಮ ಮಾಡಿ ಮುಂದುವರಿಸುತ್ತಾ ಇದ್ದಾರೆ. ನಮ್ಮ ಶೆಟ್ರ ಕಾಲೋನಿಯಲ್ಲಿ ಇಂಥ ಉತ್ಸವ ಆಚರಿಸುವುದು ನಮಗೆ ತುಂಬಾ ಹರ್ಷ ಮತ್ತು ಸಂತೋಷ ಎನಿಸುತ್ತದೆ. ಧನ್ಯವಾದ.
ಅಭಿಷೇಕ, ಪೂಜೆ, ಪುನಸ್ಕಾರ, ಹೋಮ, ಹವನ ಎಲ್ಲ ಮಾಡ್ತೀವಿ. ಈ ಎಲ್ಲ ಬಂಧುಗಳು ಈ ಹೋಮ ಹವನದಲ್ಲಿ ಪಾಲ್ಗೊಂಡು ತಮ್ಮ ಕೃಪಾಶೀರ್ವಾದ, ಹನುಮಂತನ ಕೃಪಾಶೀರ್ವಾದ. ಮಧ್ಯಾಹ್ನ.
ಒಂದು ಗೌರವ ಇದೆ ಅಂತ ನಾನು ಕಂಡ. ಅದಕ್ಕೆ ನಾನು ಪ್ರತಿ ವರ್ಷ ಇಲ್ಲಿ ಪಾಲ್ಗೊಳ್ತೇನೆ. ಪ್ರತಿದಿನ ಇಲ್ಲಿ ಹನುಮಂತ ದೇವರ ಆಶೀರ್ವಾದ ತಗೊಂಡು ನಾನು ಮುಂದೆ ಹೋಗ್ತೇನೆ. ಒಳ್ಳೇದಾಗೈತಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈಗ ಫಸ್ಟ್ ಟೈಮ್ ನಾವು ಪಾಲ್ಗೊಳ್ತಾ ಇದ್ವಿ. We are very happy. ಮುಂದೂ ದೇವರು ನಮಗೆ ಅದು ಕಲ್ಪಿಸಲಿ ಅಂತ ಹೇಳಿ ಪ್ರಾರ್ಥಿಸ್ತೀವಿ. ಜೈ ಶ್ರೀರಾಮ್.
ಹಲೋ, ಪ್ರತಿ ವರ್ಷದಂತೆ ಈ ವರ್ಷ ಹನುಮ ಜಯಂತಿ ನಾವು ಇದು ಮಾಡ್ತಿದ್ವಿ. ವರ್ಷ ವರ್ಷ ಇದರಿಂದ ಜನ ಜಾಸ್ತಿಯಾಗಿ ಹೋಮ ಹವನ ಎಲ್ಲ ಮಾಡ್ತಾ ಇದ್ದೀವಿ. ಹ್ಮ್ ಎಲ್ಲ ರೀತಿಯಿಂದ ಜನರು ಸಹಕಾರ ಕೊಟ್ಟು ಜನಕ್ಕೆ ಶೀಟಲ್ಲಿ ತನು ಮನ ಧನದಿಂದ ಎಲ್ಲರೂ ಅನುಕೂಲ ಮಾಡಿ.
ಎಲೆಕ್ಟ್ರಿಕ್ ಕಾಲೋನಿಯ ಬಡಾವಣೆ ಎಲ್ಲ ಮಹನೀಯರಿಗೆ ಸವಿನಯ ಪ್ರಾರ್ಥನೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷನೂ ಹನುಮಾನ್ ಜಯಂತಿಯನ್ನು ಆಚರಿಸಲಾಗುತ್ತಿದ್ದು, ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಈ ಆ, ಸೇವೆಯನ್ನು ಸಲ್ಲಿ ಎಲ್ಲ ಶೆಟ್ಟರ್ ಕಾಲೋನಿಯ ಬಂಧು ಭಗಿನಿಯರು ಸೇವೆಯನ್ನು ಸಲ್ಲಿಸುತ್ತಿದ್ದು, ತನು ಮನದಿಂದ ಎಲ್ಲರೂ ಸಹಕಾರವನ್ನು ನೀಡುತ್ತಿದ್ದಾರೆ. ಅದೇ ರೀತಿ ಪ್ರತಿ ವರ್ಷವೂ ಇನ್ನೂ ಹೆಚ್ಚಿನ ಜನಸಂಖ್ಯೆಯಿಂದ ಕೂಡಿ ಎಲ್ಲ ವಿಜೃಂಭಣೆಯಿಂದ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಿ ಅಂತ ಹೇಳಿ ಹನುಮಂತರಲ್ಲಿ ಎಲ್ಲರ ಪರವಾಗಿ ವಿನಂತಿಸುತ್ತೇನೆ.
पर आकर बहुत अच्छा लगा। हवन का कार्यक्रम।
बहुत अच्छे से हो गया और भगवान का सबको आशीर्वाद रहे। शेटर कॉलोनी में सब लोगों को सुख संपत्ति, अच्छा स्वास्थ्य, निरोगी काया, सबकी सारी मनोकामनाएं हनुमान बाबा पूर्ण करे। जय श्री राम।
ಮತ್ತು ಯಾಲಕ್ಕಿ ಶೆಟ್ಟರ್ ಕಾಲೋನಿ ನಾಗರಿಕರು ಕೂಡಿ ಎಲ್ಲ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ವಿ. ವರ್ಷದಿಂದ ವರ್ಷಕ್ಕೆ ಇದು ಹೆಚ್ಚಿನ ರೀತಿಯಲ್ಲಿ ಆಗ್ತಾ ಇರೋದು ನಮ್ಮ ಮಾರುತಿ ಮಹಿಮಾ ಅನ್ನೋದು. ಇದು ಒಂದು ರೀತಿಯಿಂದ ಒಂದು ಬಹಳ ಒಂದು ಇತಿಹಾಸ ಪೂರ್ಣವಾದ ದೇವಾಲಯ ಇದೆ. ಬಹಳ ಒಬ್ಬರು ನಮ್ಮ ಅಜ್ಜಿಯವರು ಇದು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ರು.
ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಆ ಅಯೋಧ್ಯಾಪತಿ ಪ್ರಭು ಶ್ರೀರಾಮಚಂದ್ರನ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಅದೇ ರೀತಿ ಮುಖ್ಯ ಪ್ರಾಣದೇವರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಇವತ್ತಿನ ದಿವಸ ಹನುಮ ಜಯಂತಿಯ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಈ ಯಾಲಕ್ಷೇತ್ರ ಕಾಲೋನಿಯ ಈ ಒಂದು ಮಾರುತಿ ದೇವಸ್ಥಾನದಲ್ಲಿ ಅತಿ ವಿಜೃಂಭಣೆಯಿಂದ ಈ ಒಂದು ಹೋಮ ಹವನಾದಿ ಬೆಳಗಿನಿಂದ ಪಂಚಾಮೃತ ಅಭಿಷೇಕ ಮಹಾಭಿಷೇಕಗಳೊಂದಿಗೆ ಪ್ರಾರಂಭವಾಗಿ.
की जय. हे जो मंदिर जे झालंय ना, छोटासा अगदी आम्ही सोळा सतरा वर्ष झालं बघत आलेली आहे, पण इतकं जागृत झालं की इतकं झालं. या वेळेला मग गुरुजींच्या आशीर्वादानं म्हणा, सकल भक्तांच्या आशीर्वादानं म्हणा, की काही झालं तरी एक पवमान होम म्हणजे मुख्य हे आपल्या शटर कॉलनीला जे झालं ना, हे फारच अभिमानाची गोष्ट आहे. आणि प्रत्येक भक्तांना पण बजरंग बलीचा महावीर महांजनेचा पण आशीर्वाद सगळ्यांनाच लाभू दे. जे जे भक्त येऊ दे, शाळेतले कॉलेजमधले मुलं येऊ दे, त्यांच्या सगळ्यांची इच्छा पूर्ण करून जे जे भक्तांना आशीर्वाद द्यायचं ते देऊ. प्रत्येकांचा अजूनही वर वाढत वाढत जाऊ दे, ही आमची मनोकामना आहे. आणि जे आंजनेयचं कृपे करून आम्ही सगळ्यांनी जे आजपर्यंत करत आलेलं आहे ना, ते सर्व गोष्टीचा सगळ्यांनाच आशीर्वाद लाभू दे, ही माझी मनोकामना आहे. आणि प्रत्येकांची आशीर्वादाने आणि गुरु भक्तांना पण सगळ्यांनाच आशीर्वाद अशीच भेटू दे. जय बजरंग बली की जय.
समुद्भवाः सा सर्वा प्रशमय्यान्ते व्यासो ब्रूते न संशयः। अग्निर्वसुर्भव आदित्यादिव तेजो भव विष्णुर्व श्रीमान् भव ब्रह्मा गुराविर्भव। इमे श्रिये पद्मास्ते सुगन्धे वक्षस्थले पुण्ये च जायमाने प्रबोधमाने प्रतिपञ्चमाने पुत्रैः पौत्रैश्च वर्धतां दीर्घमायुः प्रियतश्च सदा द्विजः स भवति धनधान्यपशुपुत्र कीर्तिमानतुलं च सुखं समश्नुते दिवि दिवि दिवि।
ಅಧ್ಯಕ್ಷರು ಶ್ರೀ ಬಸಪ್ಪ ದೊಡ್ಡಮನಿ, ಉಪಾಧ್ಯಕ್ಷರು ಶ್ರೀ ಶಂಕರ್ ದೇವರೆಡ್ಡಿ, ಶ್ರೀ ಈರಣ್ಣ ಎಫ್ ಕಾಡಪ್ಪನವರ್, ಕಾರ್ಯದರ್ಶಿ ಶ್ರೀ ಕೃಷ್ಣ ಕುಲಕರ್ಣಿ, ನಿಂಗಪ್ಪ ಬಡಿಗೇರ್, ಶ್ರೀಮತಿ ಸವಿತಾ ಮಾಯಣ್ಣವರ, ಶ್ರೀ ವಿರೂಪಾಕ್ಷಯ್ಯ ಎಸ್ ಡುಮ್ಮನವರ, ಶ್ರೀ ಅರುಣ್ ಕುಮಾರ್ ಬೆಟಗೇರಿ, ಶ್ರೀ ಅರುಣ್ ಜೋಶಿ, ಶ್ರೀ ದಿಲೀಪ್ ಸಿಯೋಗನಾಥ್, ಶ್ರೀ ರಮೇಶ್ ಕುರಹಟ್ಟಿ, ಶ್ರೀ ಪರಿಮಳ ಗೌಡ ಎಸ್ ಅಪರಂಜಿ, ಶ್ರೀ ಶಾಂತೇಶ ಹೊನ್ನಳ್ಳಿ, ಶ್ರೀ ರಾಜಶೇಖರ್ ರೆಡ್ಡಿ, ಶ್ರೀ ಕರೆಪ್ಪ ಸುಣಗಾರ್ ಉಪಸ್ಥಿತರಿದ್ದರು.